Good morning, morning ಬೈಟ್ಸ್ಗೆ ಸ್ವಾಗತ. ಇವತ್ತಿನ ವಿಷಯ, ನಾವು ನಮ್ಮ ನಮ್ಮ ಅಪ್ಪಂದಿರನ್ನ ವೃದ್ಧಾಪ್ಯದಲ್ಲಿ ಅವರ ಪಾಲನೆ ಹೇಗೆ ಮಾಡ್ತಾ ಇದ್ದೀವಿ ಅನ್ನೋದನ್ನ ಪರಿಶೀಲಿಸೋಣ. ಇವತ್ತು ಮೊನ್ನೆ ಬರಬೇಕಾದ್ರೆ ಗೆಳೆಯರೊಬ್ಬರು ಅವರ ಗೆಳೆಯರ ಕತೆ ಹೇಳಿದ್ರು. ಅನುಕೂಲಸ್ಥರೇ, ತಂದೆಯ ಆಸ್ತಿನ ಹೆಚ್ಚು ಎಂಜಾಯ್ ಮಾಡಿದ್ರು. ಆದರೆ ತಂದೆ ವೃದ್ಧಾಪ್ಯಕ್ಕೆ ಬಂದಾಗ ಅನಾಥಾಶ್ರಮಕ್ಕೆ ಬಿಟ್ಟು ಬಂದರು. ಅನಾಥಾಶ್ರಮಕ್ಕೆ ಬಿಟ್ಟು ಬಂದು ಒಂದು 15 ದಿನದಲ್ಲೇ ಅವರು ಅನಾಥಾಶ್ರಮದಲ್ಲಿ ಇಹಲೋಕ ತ್ಯಜಿಸಿದರು. ಅದು ನನಗೆ ಬಹಳ ಮನಸ್ಸು ಕಲಕಿತು ಅಂತ ನನ್ನ ಗೆಳೆಯರು ಹೇಳಿದರು. ಅವರ ಗೆಳೆಯರ ಗೆಳೆಯ, ಅವರ ಗೆಳೆಯ ನನಗೂ ಪರಿಚಿತರೇ. ಹೆಚ್ಚು ವೇದಾಂತ, ಹೆಚ್ಚು ರಾಜಕೀಯ ಸಿದ್ಧಾಂತ, ಇಂಥ ವಿಚಾರಗಳನ್ನು ಹೆಚ್ಚು ಮಾತಾಡ್ತಾರೆ. ಅವರನ್ನು ಮೊದಲ ಬಾರಿಗೆ ನೋಡಿದವರೇ ಅವರನ್ನು ನೆಚ್ಚಿನ ಗೆಳೆಯರನ್ನಾಗಿ ಮಾಡ್ಕೊತಾರೆ. ಅವರ ವೇಷ ಕೂಡ ಶುಭ್ರ ಶ್ವೇತವರ್ಣನೆ, ಶ್ವೇತ ಬಣ್ಣದವರು, ಗಡ್ಡಧಾರಿಗಳು, ಒಳ್ಳೆ ಕಾರ್ಗಳಿವೆ, ಆಸ್ತಿ ಇದೆ. ಅವರು ಹೀಗೆ ಮಾಡಿದ್ರ. ಅವರು ತಂದೆಯನ್ನ ಅನಾಥಾಶ್ರಮಕ್ಕೆ ಬಿಟ್ಟಿದ್ಯಾಕೆ ಅಂತ ಇವರ ಪತ್ನಿ ಸೊಸೆ ಹೆಚ್ಚು ಗಮನ ಕೊಡ್ತಿರ್ಲಿಲ್ಲ, ಅವ್ರಿಗೆ ಕಷ್ಟ ಆಗ್ಬಾರ್ದು ಅಂತ. ತಾಯಿ ವಯಸ್ಸಾಗಿತ್ತು, ಇವ್ರ ತಂದೆಯನ್ನ ನೋಡ್ಕೊಳಕ್ ಆಗ್ತಿರ್ಲಿಲ್ಲ, ತಂದೆಗೆ ಕಿವಿ ಕೇಳ್ತಾ ಇರ್ಲಿಲ್ಲ. ಹಾಂ, ಮತ್ತೆ ಹೇಗೆ ಕರ್ಕೊಂಡೋದ್ರು? ಇಲ್ಲ ಟ್ರೀಟ್ಮೆಂಟಿಗೆ ಅಂತ ಹೇಳಿ ಅವರೆಲ್ಲ ಬಟ್ಟೆಗಳನ್ನು ಪ್ಯಾಕ್ ಮಾಡಿ ಟ್ಯಾಕ್ಸಿ ಮಾಡಿ ಟ್ಯಾಕ್ಸಿ ಡ್ರೈವರ್ ಜೊತೆಗೆ ಕಳಿಸ್ಕೊಟ್ರು. ಬಹುಶಃ ಆ ವಯೋವೃದ್ಧರು ಮಗ ಚಿಕಿತ್ಸೆಗೆ ಕಳಿಸಿದಾನಂತ ತಿಳ್ಕೊಂಡು ಹೋಗಿರ್ಬೇಕು ಅಂತ.
ಇದು ನನಗೆ ಹೆಚ್ಚು ಮನ ಕುಲುಕಿತು. ರಾತ್ರಿ ಮಲಗಿದಾಗಲೂ ಕೂಡ ಇದೇ ಯೋಚನೆ ಆಯಿತು. ಭಾಳಷ್ಟು ಜನ ದೂರದವ್ರು ಬೇಡ, ನಮ್ಮ ಊರುಗಳಲ್ಲೇ ನಾವು ನೋಡ್ತೀವಿ, ಮಕ್ಕಳನ್ನ ಪ್ರೀತಿಯಿಂದ ಸಾಕು ಅಪ್ಪ ಅಮ್ಮಂದಿರು ಮಕ್ಕಳು ಪ್ರಾಯಕ್ಕೆ ಬಂದ ಮೇಲೆ ನಮಗೆ ಆಧಾರ ಆಗ್ತಾರೆ ಅಂತ ನಿರೀಕ್ಷೆ ಮಾಡ್ತಾ ಇದ್ದಿದ್ದು ಇತ್ತೀಚಿನ ದಿನಗಳಲ್ಲಿ ಖುಷಿ ಆಗ್ತಾ ಇದೆ. ಮದುವೆ ಆದ ತಕ್ಷಣ ಗಂಡ ಹೆಂಡತಿ ಬೇರೆ ಹೋಗ್ಬಿಡ್ತಾರೆ. ಆ ವೃದ್ಧಾಪ್ಯದಲ್ಲಿರುವಂಥವ್ರು ಅವ್ರ ಕಷ್ಟದ ಜೀವನವನ್ನು ಮಾಡ್ತಾ ಇರ್ತಾರೆ. ಮಕ್ಕಳು ಮಾತ್ರ ಫೇಸ್ಬುಕ್ಕಲ್ಲಿ ವಿವೇಕಾನಂದರ ಆದರ್ಶಗಳನ್ನು ಹಾಕ್ತಾ, ದೇಶದ ನಾಯಕರುಗಳನ್ನು ಹೊಗಳ್ತಾ, ಸ್ಥಳೀಯ ನಾಯಕರುಗಳಿಗೆ ಜೈಕಾರ ಹಾಕ್ತಾ ಜೀವನ ಮಾಡ್ತಾರೆ. ಆದರೆ ಇಲ್ಲಿ ಮನೆಯಲ್ಲಿ ನಿಮ್ಮ ಅಪ್ಪ ಅಮ್ಮನಿಗೆ ಯಾಕೆ ನೋಡೋಕ್ಕಾಗಲ್ಲ? ಇದನ್ನೆಲ್ಲ ನಾವು ಯೋಚಿಸಿದ್ರೆ ಕೆಲವೊಮ್ಮೆ ಅರ್ಥನೇ ಆಗಲ್ಲ. ಅವರ ವಯಸ್ಸಿನಲ್ಲಿ ಅವರೆಷ್ಟು ಕಷ್ಟಪಟ್ಟು ನಮ್ಮನ್ನು ಸಾಕಿದ್ದಾರೆ, ಆ ಋಣ ನಾವು ತೀರ್ಸೋದು ಬೇಡವೇ ಅಂತ ಯೋಚಿಸಿದ್ರೆ ನಮಗೆ ಬೇಸರ ಆಗುತ್ತೆ. ಆದರೆ ಈ ಕ್ರೌರ್ಯ ಯಾಕೆ, ಮಕ್ಕಳಲ್ಲಿ ಈ ಕ್ರೌರ್ಯಗಳು ಯಾಕೆ ಬರ್ತಾ ಇದೆ? ನಾವು ಬೆಳೆಸಿದ ಮಾದರಿ ಸರಿ ಇಲ್ವಾ? ಸಮಾಜ ಸರಿ ಇಲ್ವಾ? ನಮ್ಮ ಇವತ್ತಿನ ವಿದ್ಯಾಭ್ಯಾಸದ ರೀತಿ ಸರಿ ಇಲ್ವಾ? ಈ ರೀತಿ ನೂರೆಂಟು ಆಲೋಚನೆಗಳು ಬರುತ್ತೆ. ಆದರೆ ಅದನ್ನು ಸರಿಪಡಿಸೋದಕ್ಕೆ ನಮ್ಗೆ ಯಾರಿಗೂ ಸರಿ ದಾರಿ ಕಾಣ್ತಿಲ್ಲ. ಇದಕ್ಕೆ ಯಾವ ದಾರಿ ಹಿಡಿಯೋದು? ಇವತ್ತು ಕಾನೂನುಗಳಿದೆ, ಅಪ್ಪ ಅಮ್ಮನ ಮನೆಯಿಂದ ಹೊರಗೆ ಹಾಕಬಾರ್ದು ಅಂತ. ಆದರೆ ಬಹಳ ಬುದ್ಧಿವಂತಿಕೆಯಿಂದ ಅಪ್ಪ ಹೊರಗೆ ಹಾಕೋ ಮಕ್ಕಳು ಇದ್ದಾರೆ. ಅಪ್ಪ ಅಮ್ಮ ಸತ್ರ ಮೇಲೆ ಅವರ ಆಸ್ತಿನ ಎಂಜಾಯ್ ಮಾಡಬೇಕು. ಹೋಗಿದ್ದಾಗ ಅಲ್ಲಿ ಒಂದು ಬುಟ್ಟಿ ಅನ್ನ ಹಾಕೋಕ್ಕೆ ಭಾಳ ಯೋಚನೆ ಮಾಡ್ತಾರೆ. ಇದು ಚಕ್ರ. ಯಾರು ಅಪ್ಪ ಅಮ್ಮನಿಗೆ ಅನ್ನ ಹಾಕಲ್ಲ, ಅವರಿಗೆ ಅವ್ರ ಮಕ್ಕಳು ಕೂಡ ಅನ್ನ ಹಾಕಲ್ಲ. ಇವತ್ತು ಹೆಚ್ಚಿನ ವೃದ್ಧಾಶ್ರಮಗಳಿಗೆ ನೀವು ಹೋಗಿ ನೋಡಿದರೆ ಅಲ್ಲಿರೋರೆಲ್ಲರೂ ಮಕ್ಕಳ ಇಲ್ದಿರೋಂಥ ಅನಾಥರಲ್ಲ, ಮಕ್ಕಳಿತ್ತು ಅನಾಥರಾಗಿತ್ತು. ಇದನ್ನ ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ನಾವು ಸಮಾಜದಲ್ಲಿ ಇಂಥದ್ದು ಕಂಡರೆ ಖಂಡಿಸ್ಬೇಕು, ಅವರಿಗೆ ಬುದ್ಧಿ ಹೇಳಬೇಕು. ಊರು ಮನೆಗಳಲ್ಲಿ ಇಂಥದ್ದಾಗಲಿಕ್ಕೆ ನಾವು ಬಿಡಬಾರ್ದು. ವೃದ್ಧಾಶ್ರಮ ಕಟ್ಟಿ ಅನಾಥಾಶ್ರಮ ಕಟ್ಟಿ ಅನ್ನೋದು ನಮ್ಮ ಮಾರ್ಗದರ್ಶನ ಆಗಬಾರ್ದು. ಮನೆಯಲ್ಲಿ ಅಪ್ಪ ಅಮ್ಮನ್ನ ಅವರ ಉಸಿರೋ ತನಕ ಚೆನ್ನಾಗಿ ನೋಡ್ಕೊಳೋಂಥದ್ದನ್ನು ಮಾಡಲಿಕ್ಕೆ ಹೇಳುವಂಥ ಮಾತುಗಳನ್ನು ನಾವು ಆಡಬೇಕಾಗಿದೆ. ಇಲ್ಲದೇ ಇದ್ದರೆ ಇನ್ನು ಊರೆಲ್ಲ ವೃದ್ಧಾಶ್ರಮ ಅನಾಥಾಶ್ರಮ ಆಗುತ್ತೆ. ಇಡೀ ಕುಟುಂಬದಲ್ಲೂ ಒಂದು ಒಬ್ಬರು ಇಬ್ಬರು ಅನಾಥಾಶ್ರಮ ವೃದ್ಧಾಶ್ರಮದ ನಿವಾಸಿಗಳಾಗ್ಬಿಡ್ತಾರೆ. ಇದನ್ನು ಬೇರೆಯವರಿಗೆ ಹೇಳೋದಲ್ಲ, ನಮಗೆ ನಾವೇ ಹೇಳ್ಕೋಬೇಕು. ನಮ್ಮ ಅಂದು ಬಂದು ನೆಂಟರಿಷ್ಟರಲ್ಲಿ ಇಂಥದ್ದು ನಡೆದ್ರೆ ತಕ್ಷಣ ಅದನ್ನು ನಾವು ವಿರೋಧ ಮಾಡಬೇಕು. ಇದರಿಂದ ಸಂಬಂಧಗಳು ಹಾಳಾಗ್ಬೋದು. ಆದರೆ ಆ ಸಂಬಂಧ ತಗೊಂಡು ಏನು ಮಾಡ್ತೀರಾ? ಅಪ್ಪ ಮಗನ ಸಂಬಂಧನೇ ಕಡ್ಕೊಂಡು ಅಪ್ಪ ಅಮ್ಮನ್ನ ವೃದ್ಧಾಶ್ರಮ ಅನಾಥಾಶ್ರಮ ಅಥವಾ ಅನಾಥರನ್ನಾಗಿ ಮಾಡುವಂಥದ್ದು ಸಂಬಂಧ ನಮಗೆ ಬೇಕಾ? ಇದನ್ನೆಲ್ಲ ಬೇಸರದಲ್ಲಿ ಹೇಳಬೇಕಾಗತ್ತೆ. ಮೊನ್ನೆ ಕೇಳಿದ ಒಂದು ಕಥೆಯಿಂದ ಆ ಶುಭ್ರ ವೇಷಧಾರಿ ಗಡ್ಡಧಾರಿ ಕಾರಲ್ಲಿ ಓಡಾಡೋ ಶ್ರೀಮಂತ ತನ್ನ ಅಪ್ಪನ್ನ ಅನಾಥಾಶ್ರಮಕ್ಕೆ ಬಿಟ್ಟು 15 ದಿನದಲ್ಲಿ ಇದ್ದಕ್ಕಿದ್ದಂತೆ ಆ ವಯೋವೃದ್ಧರು ಅನಾಥಾಶ್ರಮ ತೀರಿದಾಗ ಅಲ್ಲಿಂದ ಮೃತದೇಹ ತಂದು ಬಹಳ ಗೌರವ ಅದ್ಧೂರಿಯಿಂದ ಅಂತ್ಯ ಸಂಸ್ಕಾರ ತಿಥಿ ಕರ್ಮ ಮಾಡ್ದೆ ಅಂದರೆ ಎಂಥ ನೀಚ ಮಗ ಅವನು ಅಂತ ಅನಿಸ್ತದೆ. ನಿಮಗೂ ಅನಿಸುತ್ತಲ್ವ? ಇದು ಇವತ್ತಿನ ಮಾರ್ನಿಂಗ್ ಬೈಟ್ಸ್ಗೆ ವಿದಾಯ ಹೇಳುವ ಸಮಯ. ನಮಸ್ಕಾರ.